ಮನೆ ಮೂರ್ತಿ ಬಾ.
ಬಾಗೇಪಲ್ಲಿ ತಾಲೂಕಿನ ಆಚೆಪಲ್ಲಿಯಲ್ಲಿ ಜನಸ್ಪಂದನ ಸಭೆ ಆಯೋಜಿಸಲಾಗಿತ್ತು. ಶಾಸಕ ಸುಬ್ಬಾರೆಡ್ಡಿ ವಿವಿಧ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ವಿತರಿಸಿದರು. ಸಮಾಜ ಕಲ್ಯಾಣ ಇಲಾಖೆಯಿಂದ ಬ್ಯಾಗು, ಪುಸ್ತಕ, ಪೆನ್, ಲೇಖನಿ ಸಾಮಗ್ರಿಗಳು, ಟಾರ್ಪಲ್ ವಿತರಿಸಲಾಯಿತು. ಕೈಗಾರಿಕಾ ಇಲಾಖೆಯಿಂದ ಸೀವಿಂಗ್ ಸುಧಾರಿತ ಯಂತ್ರೋಪಕರಣಗಳು, ತೋಟಗಾರಿಕೆ ಇಲಾಖೆಯಿಂದ ಸೋಲಾರ್ ಪಂಪ್ಸೆಟ್, ಈರುಳ್ಳಿ ಶೇಖರಣೆ ಘಟಕ, ಕೃಷಿ ಹೊಂಡ, ಬ್ಲೋವರ್, ಮಾವು ಪುನಶ್ಚೇತನ, ಮಾವು ಹೊಸ ಪ್ರದೇಶ ವಿಸ್ತರಣೆ, ಪಾಲಿಹೌಸ್, ಪಶು ಇಲಾಖೆಯಿಂದ ಔಷಧಿಗಳಿಗೆ ಆದೇಶ ಪತ್ರ ಹಾಗೂ ಆರೋಗ್ಯ ಇಲಾಖೆಯಿಂದ ಜಂತುನಾಶಕ ಔಷಧಗಳು ಮತ್ತು 100 ಮಂದಿಗೆ ಆರೋಗ್ಯ ಚೀಟಿಗಳನ್ನು ನೀಡಲಾಯಿತು. ಸರ್ವೆ ಇಲಾಖೆಯಿಂದ 250 ಮಂದಿಗೆ ಪೋಡಿ ಮುಕ್ತ ಪ್ರಕರಣಗಳು, 1600 ಮಂದಿಗೆ ಪಿಂಚಣಿ, ಸಾಗುವಳಿ ಚೀಟಿಯ ಖಾತೆ, ದುರಸ್ತಿ ಪೋಡಿ, ಹಕ್ಕುಪತ್ರಗಳು, ಗೂಳೂರು, ಶಂಖಂವಾರಿಪಲ್ಲಿ, ಲಘುಮದ್ದೇಪಲ್ಲಿ, ಬಿಳ್ಳೂರು ಗ್ರಾಮಗಳಲ್ಲಿ ಸ್ಮಶಾನಕ್ಕೆ ಭೂಮಿ ಮಂಜೂರಾತಿ, ಕುಂಬಾರ ಸಮುದಾಯ ಭವನಕ್ಕೆ ಜಮೀನು ಮಂಜೂರಾತಿ, ನೀರಗಂಟಿಪಲ್ಲಿ, ಕಾನಗಮಾಕಲಪಲ್ಲಿ, ನಾರಾಯಣಸ್ವಾಮಿ ಕೋಟೆ, ಸಜ್ಜುಪಲ್ಲಿ, ಯಲ್ಲಂಪಲ್ಲಿ, ನಲ್ಲಪರೆಡ್ಡಿಪಲ್ಲಿ, ಪರಗೋಡು ಆಶ್ರಯ ಭೂಮಿ ಮಂಜೂರಾತಿ ಪತ್ರಗಳನ್ನು ವಿತರಿಸಲಾಯಿತು. ಈ ವೇಳೆ ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಪಂಚಾಯಿತಿವಾರು ಜನಸ್ಪಂದನ ಕಾರ್ಯಕ್ರಮಗಳಲ್ಲಿ ಸರ್ಕಾರಗಳ ಯೋಜನೆಗಳನ್ನು ನೇರವಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಸರ್ಕಾರದ ಯಾವುದೇ ಯೋಜನೆಗಳ ಫಲಾನುಭವಿಯಾಗಲು ಮಧ್ಯವರ್ತಿಗಳ ಮೊರೆ ಹೋಗಬಾರದೆಂದು ಸಲಹೆ ನೀಡಿದರು.
ಹೆಣ್ಮಕ್ಳು, ಯಾಕಂದ್ರೆ ವಿಶೇಷವಾದಂತ ಕಾಳಜಿ ಇಟ್ಟಿರೋರು ನಮ್ಮ ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ. ದಯವಿಟ್ಟು ತಾವೆಲ್ಲರೂ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮ್ಮೆಲ್ಲರಿಗೂ ತಿಳುವಳಿಕೆ ನೀಡಬೇಕು ಅನ್ನೋಂಥ ನನ್ನ ಮನವಿ. ಹಾಗೆ ಇನ್ನಷ್ಟು ನಾನು ಜಾಸ್ತಿ ಹೇಳಕ್ಕೆ, ಯಾಕಂದ್ರೆ ಇದು ಹೆಚ್ಚು ಕಮ್ಮಿ ಕಾಮಗಾರಿ 80 ಕೋಟಿಯಿಂದ ಸ್ಟಾರ್ಟ್ ಆಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಇಂಥ ಒಂದು ಕಾಮಗಾರಿ ಆಗಿರೋ ನಮ್ಮ ಸುದೈವ. ಈಗಿನ ಸರ್ಕಾರದ ಒಂದು ಪುಣ್ಯದಿಂದ ಇವತ್ತು ಇನ್ನು ಒಂದೇ ತಿಂಗಳಲ್ಲಿ ಗಂಟ್ಲಮಲ್ಲಮ್ಮ 200 ಕೋಟಿ ರೂಪಾಯಿ ಡ್ಯಾಮ್ ಮಾಡಕ್ಕೆ ಟೆಂಡರ್ ಕರೆದಿದ್ದಾರೆ. 200 ಕೋಟಿ ರೂಪಾಯಿ ಡ್ಯಾಮ್ ಮಾಡ್ತಾ ಇದ್ದೀವಿ. ಚೇಲೂರು, ಪಾತ್ಪಾಲ್ಯ, ಗೂಳೂರಿಗೆ ಅಲ್ಲಿಂದಲೂ ನೀರು ಹರಿಸ್ತೀವಿ. ನಿಮ್ಮ ದಯೆಯಿಂದ, ಸರ್ಕಾರದ ಒಂದು ಕೃಪಾ ಕಟಾಕ್ಷದಿಂದ ಈ ಭಾಗವನ್ನು ಸಸ್ಯ ಶ್ಯಾಮಲವಾಗಿ ಮಾಡೋದು ನನ್ನ ಕರ್ತವ್ಯ. ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತು ಇವತ್ತು ವೇದಿಕೆ ಗೆಲ್ಲುತ್ತೆ. ಹಾಗೆ ನಮ್ಮ ಮಿನಿಸ್ಟರ್ ಅಷ್ಟೇ, ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವ್ರು ನೋಡಕ್ಕೆ ಸ್ವಲ್ಪ ರಫ್ ಅಂಡ್ ಟಫ್ ಅಂತ ಕಾಣಿಸ್ತಾರೆ ನನಗೆ, ಆದ್ರೆ ಆತ್ಮೀಯತೆಯಲ್ಲಿ ನಂಬರ್ 1 ಸುಧಾಕರ್ ಅವರು. ಯಾಕಂದ್ರೆ ಏನೇ ನಾನು ಹೋಗ್ಲಿ ಒಂದು ತಮ್ಮನ್ ತರ ಬಾಣ ಅಂತ ಕುತ್ಕೊಂಡು ಒಂದು ನೀಟಾಗಿ ಮಾತಾಡಿ ಏನೇ ಕೆಲಸ ಇರ್ಲಿ ನಮ್ಮ ಸರ್ಕಾರದಲ್ಲಿ ನಾವಿಬ್ಬರು ಒಟ್ಟಿಗೆ ಹೋಗಿ ಈ ಸರ್ಕಾರದಲ್ಲಿ ಈ ಜಿಲ್ಲೆಗೆ ಸಿಗುವಂತ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ Tahsildar Manisha S Patri, EO GV Ramesh, circle inspector Prashanth Varni ಇನ್ನೂ ಹಲವರು ಹಾಜರಿದ್ದರು. R Ganesh, CTV news, Bagepalli.
ಮನೆ ಮೂರ್ತಿ ಬಾ. ಅದಕ್ಕೆ.